ಹಲೋ, ನಮಸ್ಕಾರ ಎಲ್ರಿಗೂ. ಇದು ಭಾನುವಾರದ ವ್ಲಾಗ್. ಭಾನುವಾರ ಯೂಶ್ವಲಿ ಎಲ್ಲ ಎದ್ದೊಳೋದು ಲೇಟ್ ಆಗುತ್ತೆ. ಸೊ ಎದ್ದಿದ್ದು ನಾವು ಲೇಟ್ ಆಯಿತು. ಅದಕ್ಕೋಸ್ಕರ ಬ್ರೇಕ್ಫಾಸ್ಟ್ಗೆ ಸಿಂಪಲಾಗಿ, ಕ್ವಿಕ್ಕಾಗಿ, ಈಸಿಯಾಗಿ ಪ್ಲೇನ್ ಪಲಾವ್ ಮಾಡ್ಕೊಂಡಿದ್ದೀನಿ. ಬೆಳಗಿನ ಬ್ರೇಕ್ಫಾಸ್ಟ್ ಮುಗೀತು. ಮಧ್ಯಾಹ್ನಕ್ಕೆ ತುಂಬ ದಿನ ಆಯಿತು ಡೊಮಿನೋಸ್ ಪಿಜ್ಜಾ ತಿಂದು ಅಂದ್ಬಿಟ್ಟು ಡೊಮಿನೋಸಿಂದ ಪಿಜ್ಜಾ ಆರ್ಡ್ರ್ ಮಾಡಿದ್ವಿ. ಸೊ ನಾವು ಆರ್ಡ್ರ್ ಮಾಡಿದ್ದು cheese volcano veg paradise pizza, medium size order ಮಾಡಿದ್ವಿ. ಅದರ ಜೊತೆಗೆ paneer tikka stuffed garlic bread ಕೂಡ ಆರ್ಡ್ರ್ ಮಾಡಿದ್ವಿ. ಯೂಶ್ವಲಿ ವೆಜ್ ಪ್ಯಾರಡೈಸ್ ಆರ್ಡ್ರ್ ಮಾಡ್ತೀವಿ. ಇದು ಹೊಸದಾಗಿ ಬಂದಿತ್ತು ವಾಲ್ಕೆನೋ ಅಂತ. ವಾಲ್ಕೆನೋ ಟ್ರೈ ಮಾಡೋಣ, ಚೀಸ್ ವಾಲ್ಕೆನೋ ಹೇಗಿರುತ್ತೆ ಅಂತ ಈ ಸಲ ವಾಲ್ಕೆನೋ ಪಿಜ್ಜಾ ಆರ್ಡ್ರ್ ಮಾಡಿದ್ವಿ. ಎಕ್ಸ್ಟ್ರಾ ಸ್ಪೈಸಿನೆಸ್ಗೆ ಚಿಲ್ಲಿ ಫ್ಲೇಕ್ಸ್ ಕೊಟ್ಟಿರ್ತಾರೆ, ಆರಿಗ್ಯಾನೋ ಕೊಟ್ಟಿರ್ತಾರೆ. ನನಗಂತೂ ಆರಿಗ್ಯಾನೋ ಅಂದರೆ ತುಂಬ ಇಷ್ಟ. ಆರಿಗ್ಯಾನೋ ಫ್ಲೇವರು, ಅದರ ಅರೋಮಾ ನನಗೆ ತುಂಬ ಇಷ್ಟ ಆಗುತ್ತೆ. ಕೆಚಪ್ಪು ನಾವು ತರಿಸ್ಕೊಳ್ಳಿಲ್ಲ, ಕೆಚಪ್ ಆಲ್ರೆಡಿ ಮನೆಯಲ್ಲೇ ಇತ್ತು. ಸೊ ಕೆಚಪ್ ಮನೇಲಿರೋದೇ ಯೂಸ್ ಮಾಡ್ಕೊಂಡ್ವಿ. ತುಂಬಾ ಟೇಸ್ಟಿಯಾಗಿತ್ತು volcano pizza. So the cheesy lunch for Sunday, it was so delicious. Next paneer stuffed garlic bread ತುಂಬಾ ಚೆನ್ನಾಗಿತ್ತು. ಓಪನ್ ಮಾಡಿ ಬ್ರೇಕ್ ಮಾಡಿದ್ರೆ ಚೀಸ್ ಅದರಿಂದನೇ ಹೊರಗಡೆ ಬರ್ತಾಯಿತ್ತು. ನನಗಂತೂ ಚೀಸ್ ಅಂದರೆ ತುಂಬಾ ಇಷ್ಟ. ಸೊ ನೋಡೋದಕ್ಕೂ ಚೆನ್ನಾಗಿತ್ತು, ಟೇಸ್ಟ್ ಅಂತೂ ಯಮ್ಮಿ ಆಗಿತ್ತು. ನಿಮಗೂ ಕೂಡ ಪಿಜ್ಜಾ ಇಷ್ಟ ಆಗುತ್ತಾ? ಯಾವ ಫ್ಲೇವರ್ ಪಿಜ್ಜಾ ನಿಮಗೆ ಫೇವ್ರೇಟು ಅನ್ನೋದನ್ನು ಕಮೆಂಟ್ ಮಾಡಿ. ಲಂಚೆಲ್ಲ ಮುಗೀತು. ಸಂಜೆ ನಾವು ಗ್ರಾಸರಿ ಶಾಪಿಂಗ್ಗೆ ಹೋಗಿದ್ವಿ. ಮನೆಗೆ ಗ್ರಾಸರಿ ಬೇಕಾಗಿತ್ತು. ಸೊ ನಾವು ಇವತ್ತು ಹೋಗಿದ್ದು ಸ್ಮಾರ್ಟ್ ಬಜಾರ್ಗೆ, ರಿಲಯನ್ಸ್ ಸ್ಮಾರ್ಟ್ ಬಜಾರ್ಗೆ. ಮಂತ್ ಎಂಡ್ ಆಗಿದ್ದರಿಂದ ಜಾಸ್ತಿ ಜನ ಯಾರೂ ಇರಲಿಲ್ಲ. ಪಾರ್ಕಿಂಗ್ ಲಾಟ್ ಸ್ವಲ್ಪ ಫ್ರೀ ಆಗಿತ್ತು. So we are entering Smart Bazaar, Reliance Smart Bazaar for shopping. Trolley ತಗೊಂಡು ಎಂಟರ್ ಆದ್ವಿ. ಸೊ ಫಸ್ಟು ಬಿಸ್ಕೆಟ್ಸ್ ಕೌಂಟರ್ ಸಿಕ್ತು. ಸೊ ಬಿಸ್ಕೆಟ್ಸ್ ತಗೊಳ್ತಾ ಇದ್ದೀವಿ. ನನ್ನ ಫೇವ್ರೆಟ್ ಚಾಕ್ಲೇಟ್ ಕಿಟ್ಕ್ಯಾಟ್. ನಿಮ್ಮ ಫೇವ್ರೆಟ್ ಚಾಕ್ಲೇಟ್ ಯಾವುದು ಅಂತ ಕಮೆಂಟ್ ಮಾಡಿ.
ಡಾರ್ಕ್ ಫ್ಯಾಂಟಸಿ ಅಂತೂ ಮಕ್ಕಳಿಗೆ, ಎಲ್ಲ ಮಕ್ಕಳಿಗೂ ಫೇವ್ರೇಟ್ ಅಲ್ವಾ? ಸೊ ಅದನ್ನು ತೊಗೊಂಡಿದ್ದಾಯಿತು. ನ್ಯೂಟ್ರಿ ಚಾಯ್ಸ್ ಡೈಜೆಸ್ಟಿವು ಝೀರೋ ಶುಗರ್ ಇರುತ್ತೆ ಇದರಲ್ಲಿ, 0% ಶುಗರು. ಇದನ್ನು ನಾವು ರೆಗ್ಯುಲರಾಗಿ ಯೂಸ್ ಮಾಡ್ತೀವಿ. ಇದು ಚೆನ್ನಾಗಿರುತ್ತೆ ಬಿಸ್ಕೆಟ್ಸು, ಡಯಾಬಿಟಿಕ್ ಅವ್ರಿಗೆಲ್ಲ ತುಂಬಾ ಯೂಸ್ಫುಲ್. ಈಗ ಮಿಕ್ಸ್ಚರ್ ಸೆಕ್ಷನ್ಗೆ ಬಂದ್ವಿ. ಸೊ ಹಲ್ದಿರಾಮ್ಸ್ದು ಮಿಕ್ಸ್ಚರ್ಸ್ ತಗೊಂಡ್ವಿ. ನೆಕ್ಸ್ಟು ಬ್ರಿಟಾನಿಯಾ ಪ್ಲೇನ್ ಕೇಕ್ಸ್ ತೊಗೊತಾ ಇದ್ದೀವಿ. ಇದು ಚೆನ್ನಾಗಿರುತ್ತೆ, ಸ್ಟ್ರಾಬೆರಿ ಫ್ಲೇವರು, ಪೈನಾಪಲ್ ಫ್ಲೇವರು ಚೆನ್ನಾಗಿರುತ್ತೆ. ನನಗೆ ಪೈನಾಪಲ್ ಫ್ಲೇವರ್ ಇಷ್ಟ ಆಗುತ್ತೆ, ಸ್ಟ್ರಾಬೆರಿ ನಮ್ಮ ಮನೇಲಿ ಮಕ್ಳಿಗೆ ಇಷ್ಟ ಆಗುತ್ತೆ. ನೆಕ್ಸ್ಟ್ ಸೋಲ್ಫುಲ್ ರಾಗಿ ಬೈಟ್ಸ್. ಇದು ಚಾಕೋಸ್ ತೊಗೊತಾರಲ್ಲ, ಚಾಕೋಸ್ ಬದಲು ಸೋಲ್ಫುಲ್ ರಾಗಿ ಬೈಟ್ಸ್ ತೊಗೊತೀನಿ. ನೆಕ್ಸ್ಟು ಹೇಸಲ್ನೆಟ್ ಚಾಕ್ಲೇಟ್ ಸ್ಪ್ರೆಡ್ಸ್ ತೊಗೊಂಡೆ. ಇದು ಜಿಂದಾಲ್ ಕಂಪನಿದು.
ಇದರಲ್ಲಿ ಗ್ರೌಂಡ್ನಟ್ ಆಯಿಲ್ ಯೂಸ್ ಮಾಡಿರ್ತಾರೆ, ಬೇರೆ ಸ್ಪ್ರೆಡ್ಸ್ ಥರ ಪಾಮ್ ಆಯಿಲ್ ಯೂಸ್ ಮಾಡಿರಲ್ಲ. ಒಂದ್ಸಲ ಟ್ರೈ ಮಾಡಿದ್ದೆ,
ಅದಕ್ಕೆ ಈ ಸಲಿನೂ ರಿಪೀಟ್ ಮಾಡ್ತಾ ಇದ್ದೀನಿ. ಮೊದಲು ಚಿಕ್ಕ ಬಾಕ್ಸ್ ತೊಗೊಂಡಿದ್ದೆ, ಚೆನ್ನಾಗಿದೆ ಅಂದ್ಬಿಟ್ಟು ದೊಡ್ಡ ಬಾಕ್ಸ್ ತೊಗೊತಾ ಇದ್ದೀನಿ. ನಿವಿಯಾ ಬಾಡಿ ಲೋಷನ್ ತೊಗೊತಾ ಇದ್ದೀನಿ. ಇದು buy one get one free ಇತ್ತು, ಬಟ್ ಒಂದು ತೊಗೊಂಡ್ರೆ 50% ಆಫ್ ಇರುತ್ತೆ. ಸೊ ಒಂದು ತೊಗೊಂಡಿದ್ದೀನಿ ಸಾಕು ಅಂದ್ಬಿಟ್ಟು. ಇನ್ಸ್ಟೆಂಟ್ ನೂಡಲ್ಸ್ ಸೆಕ್ಷನಿಗೆ ಬಂದಿದ್ದೀನಿ. ಸೊ ನಾನು ಈ ಸಲ ಮ್ಯಾಗಿ ಟ್ರೈ ಮಾಡ್ತಾಯಿದ್ದೀನಿ. Maggi veg atta noodles. Last time Yippee atta noodles try ಮಾಡಿದ್ದೆ, ಈಗ Maggi atta noodles. Good Knight Gold Flash pack 4 ಇರುತ್ತೆ, ಸೊ ಪ್ಯಾಕು 4 ತೊಗೊಂಡಿದ್ದೀನಿ.
ಈಗ ಸಾಲ್ಟ್ ತೊಗೊತಾ ಇದ್ದೀನಿ, ಟಾಟಾ ಸಾಲ್ಟು. ಇದು super light salt, 30% less sodium ಇರುತ್ತೆ. ಅಂದರೆ ಇದು ಬ್ಲಡ್ ಪ್ರೆಷರ್ಗೆಲ್ಲ ಒಳ್ಳೆಯದು. ಆ್ಯಸ್ ಯೂಶುವಲ್ ನಂದಿನಿ ತುಪ್ಪ, ನಮ್ಮ ಹೆಮ್ಮೆಯ ನಂದಿನಿ ತುಪ್ಪ 1 ಲೀಟ್ರ್ ಬೇಕಾಗುತ್ತೆ ನಮಗೆ. ಸೊ ನಂದಿನಿ ತುಪ್ಪ ತಗೋತಾ ಇದ್ದೀವಿ. ನಾವು ಯೂಸ್ ಮಾಡೋದು ಅಡಿಗೆಗೆ ಎಣ್ಣೆ Fortune Sunlight. So Fortune Sunlight ತೊಗೊಂಡ್ವಿ. ನೆಕ್ಸ್ಟು ಆಶೀರ್ವಾದ್ ಮಲ್ಟಿಗ್ರೈನ್ಸ್ ಗೋಧಿ ಹಿಟ್ಟು, ಎಲ್ಲ ಕಾಳುಗಳು ಇನ್ಕ್ಲೂಡ್ ಆಗಿರುತ್ತೆ. ಸೊ ಆಶೀರ್ವಾದ್ ಮಲ್ಟಿಗ್ರೈನ್ಸ್ ತೊಗೊಳ್ಳೋದು ನಾವು ಗೋಧಿ ಹಿಟ್ಟು. ಈಗ ಸ್ಪೈಸಸ್ ಮತ್ತು ಡ್ರೈ ಫ್ರೂಟ್ಸ್ ಸೆಕ್ಷನ್ಗೆ ಬಂದಿದ್ದೀವಿ. ಸೊ ಡ್ರೈ ಫ್ರೂಟ್ಸ್ ತೊಗೊತಾ ಇದ್ದೀನಿ. ಡ್ರೈ ಫ್ರೂಟ್ಸ್ ಫಸ್ಟು ತೊಗೊಂಡಿದ್ದು ಆಲ್ಮಂಡು, ಅಂದರೆ ಬಾದಾಮಿ. ಯೂಶ್ವಲಿ ನಾವು ಬಾದಾಮಿ ಪೌಡ್ರ್ ಮನೇಲೇ ಮಾಡೋದ್ರಿಂದ ಬಾದಾಮಿ ಮತ್ತು ಪಿಸ್ತಾ ಎವ್ರಿ ಮಂತ್ ಬೇಕಾಗುತ್ತೆ. ಬಾದಾಮಿ ಹಾಫ್ ಕೆಜಿ ಬೇಕಾಗುತ್ತೆ ಎವ್ರಿ ಮಂತು. ಪಿಸ್ತಾನೂ ಸಹ ಒಂದು 300 ಗ್ರಾಮ್ಸ್ ಬೇಕಾಗುತ್ತೆ. ನಟ್ರಾಜ್ದು ತೊಗೊಂಡಿದ್ದೀನಿ ನಾನು.
ನೆಕ್ಸ್ಟು ಅಂಜೂರ ತೊಗೊಳ್ತಾ ಇದ್ದೀನಿ. ಖರ್ಜೂರ ನಮ್ಮ ಮನೇಲಿ ಮಕ್ಕಳು ಯಾರೂ ತಿನ್ನಲ್ಲ, ನಮಗೂ ಟೈಮ್ ಇರಲ್ಲ ತಿನ್ನೋಕ್ಕೆ. ಸೊ ಅಂಜೂರ ಆದರೆ ತಿಂತಾರೆ. ವಾಲ್ನಟ್ಟು 2 ಮಂತ್ಸ್ ಒನ್ಸ್ ತೊಗೊತೀನಿ. ದ್ರಾಕ್ಷಿ ಗೋಡಂಬಿ ಆಲ್ರೆಡಿ ಸ್ಟಾಕ್ ಇತ್ತು, ಅದಕ್ಕೆ ತಗೊಳ್ಳಿಲ್ಲ. ವೆಜಿಟೇಬಲ್ ಸೆಕ್ಷನ್ಗೆ ಬಂದ್ವಿ. ಯೂಶ್ವಲಿ ವೆಜಿಟೇಬಲ್ಸು ಫ್ರೂಟ್ಸು ನಾವು ಇದರಲ್ಲಿ ತಗೊಳ್ಳಲ್ಲ, ಜೋಳ ಮಾತ್ರ ತೊಗೊಂಡ್ವಿ. ನೆಕ್ಸ್ಟು ಮನೆಗೆ ಬೇಕಾಗಿರೋ ಗ್ರಾಸರಿ ಐಟಮ್ಸ್ ಎಲ್ಲ ತೊಗೊಂಡ್ವಿ. ಸೊ ಶಾಪಿಂಗ್ ಮುಗೀತು.
ಆಯ್ತಾ ಶಾಪಿಂಗು?
ಎಲ್ಲ ಮುಗಿದ್ಮೇಲೆ ಬಿಲ್ಲಿಂಗ್ ಕೌಂಟ್ರಿಗೆ ಬಂದಿದ್ದೀವಿ. ನಾವೇ ಬ್ಯಾಗ್ಸ್ ಕ್ಯಾರಿ ಮಾಡ್ತೀವಿ, ಹೊರಗಡೆ ಬ್ಯಾಗ್ಸ್ ಯಾವುದು ತಗೊಳ್ಳಲ್ಲ, ಇರೋ ಬ್ಯಾಗ್ಸ್ನೇ ರೀಯೂಸ್ ಮಾಡ್ತೀವಿ. ಸೊ ಶಾಪಿಂಗ್ ಎಲ್ಲ ಮುಗೀತು. ಈಗ ಲೋಡ್ ಮಾಡೋಕ್ಕೆ ಬರ್ತಾಯಿದ್ದೀವಿ. ಸೊ ಇದು ನಮ್ಮ ಗ್ರಾಸರಿ ಬಿಲ್ಲು. ಬಿಲ್ ಇಷ್ಟುದ್ದ ಇದೆ.
ಸಂಸಾರ ಭಾರ ಹೊರ್ತಾನೆ. ಸಂಸಾರ ಭಾರ ಹೊತ್ತು ನೀರು ಕುಡಿಯಬೇಕು.
ಕುಡೀರಿ ಕುಡೀರಿ. ಹೀಗಿತ್ತು ನಮ್ಮ ಸಂಡೇ ವಿಡಿಯೋಸ್. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you for watching. Keep watching. Jai Shriram, Jai Anjaneya.